Welcome. ತಿಳಿ ಕನ್ನಡ ಗದ್ಯ ಭಾಗ 9ನೇ ತರಗತಿ ಎರಡನೇ ಪಾಠ ಅರಳಿಕಟ್ಟೆ part 2 question answer. ಅಭ್ಯಾಸ. ಫಸ್ಟ್ ಮೇನ್ ಪದಗಳ ಅರ್ಥ. ಆದರ ಅಂದ್ರ ಪ್ರೀತಿ, ಗೌರವ. ಉದ್ಧರಣೆ ಅಂದ್ರೆ ಇದು ತೀರ್ಥದ ಸಣ್ಣ ಚಮಚ. ಕಾಪು ಕಾಯುವಿಕೆ, ಕಾವಲು, ರಕ್ಷಣೆ. ಕೃಶ ಬಡಕಲು, ಅಶಕ್ತ. ಪ್ರತಿಷ್ಠೆ ಸ್ಥಾಪನೆ. ರಿಟೈರ್ ಇಂಗ್ಲಿಷ್ ನಿವೃತ್ತಿ. ಸತ್ರ ಛತ್ರ. ಸಾಷ್ಟಾಂಗ ಬೀಳು, ದೀರ್ಘದಂಡ ನಮಸ್ಕಾರ ಮಾಡು. ಉತ್ಕಟ ಪ್ರಬಲ. ಉದ್ಯುಕ್ತ ಕೆಲಸದಲ್ಲಿ ತೊಡಗಿದ, ಪ್ರಯತ್ನಿಸಿದ. ಕೃತಕೃತ್ಯ ಸಾರ್ಥಕ, ಧನ್ಯ, ಇಚ್ಛೆ ಪೂರ್ತಿಗೊಂಡ. ಕಾರ್ಪೊರೇಷನ್ ಇಂಗ್ಲಿಷ್ ವರ್ಡ್ ಇದು. ನಗರ ಪಾಲಿಕೆ. ವಿಘ್ನ ಅಂದ್ರ ಅಡಚಣೆ. ವೃದ್ಧ ಅಂದ್ರ ವಯಸ್ಸಾದ ವ್ಯಕ್ತಿ, ಮುದುಕ. ಸರ್ಕಾರ ಅಂದ್ರೆ ಹಿಂದಿಯಿಂದ ಬಂದಿದ್ದು ಶಬ್ದ, ಆಡಳಿತ ನಡೆಸುವ ವ್ಯವಸ್ಥೆ. ಎರಡನೇದು ಸೆಕೆಂಡ್ ಮೇನ್ ಪ್ರಶ್ನೆಗಳು. ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೆಯದು, ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆ ಯಾವುದು? ಅಶ್ವತ್ಥ ಪ್ರತಿಷ್ಠೆ. ಪ್ರತಿಷ್ಠೆ ಅಂದ್ರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡುವುದು. ಪ್ರತಿಷ್ಠೆಯಾದ ಮರಕ್ಕೆ, ಇದು ಅಶ್ವತ್ಥ ಅನ್ನೋದು ಮರ, ಅಶ್ವತ್ಥ ಮರಕ್ಕೆ ಒಂದು ಕಟ್ಟೆ ಕಟ್ಟಬೇಕೆನ್ನುವುದು ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆಯಾಗಿತ್ತು. ಎರಡನೇ ಪ್ರಶ್ನೆ, ಶೇಷಪ್ಪನವರು ಜೀವನೋಪಾಯಕ್ಕೆ ಏನು ಮಾಡುತ್ತಿದ್ದರು? ಶೇಷಪ್ಪನವರು ಜೀವನೋಪಾಯಕ್ಕೆ ಭಿಕ್ಷೆ ಬೇಡುತ್ತಿದ್ದರು. ಮೂರನೇದ್ದು, ಶೇಷಪ್ಪನವರು ಅಶ್ವತ್ಥ ಕಟ್ಟೆಯನ್ನು ಕಟ್ಟಲು ಗುರುತಿಸಿದ ಸ್ಥಳ ಯಾವುದು? ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿ ಗುಡಿಯ ಮುಂಭಾಗದಲ್ಲಿ ಅಶ್ವತ್ಥ ಕಟ್ಟೆಯನ್ನು ಕಟ್ಟಲು ಸ್ಥಳವನ್ನು ಗುರುತಿಸಿದ್ದರು. ನಾಲ್ಕನೆಯದು, ಅರಳಿಕಟ್ಟೆ ಗದ್ಯಭಾಗದ ಆಕರ ಗ್ರಂಥ ಯಾವುದು? ಹಸುರು ಹೊನ್ನು ಎನ್ನುವುದು ಅರಳಿಕಟ್ಟೆ ಗದ್ಯಭಾಗದ ಆಕರ ಗ್ರಂಥವಾಗಿದೆ. ಇಲ್ಲಿ ಗ್ರಂಥವಾಗಿದೆ. ಐದನೇ ಪ್ರಶ್ನೆ, BGL ಸ್ವಾಮಿಯವರ ಪೂರ್ಣ ಹೆಸರೇನು? ಲೇಖಕರ ಪೂರ್ಣ ಹೆಸರು ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ.
ಆಮೇನ್ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಮೇನ್, ಶೇಷಪ್ಪನವರ ದೇಹಾರೋಗ್ಯದ ಸ್ಥಿತಿ ಹೇಗಿತ್ತು? ಶೇಷಪ್ಪನವರಿಗೆ 75ರಿಂದ 80ರಷ್ಟು ವಯಸ್ಸಾಗಿತ್ತು. ಕೃಶವಾದ ದೇಹ, ಕುಳಿಬಿದ್ದ ಕಣ್ಣು, ದೃಷ್ಟಿಮಾಂದ್ಯ. ಎಷ್ಟೋ ವರ್ಷಗಳ ಹಿಂದಿನಿಂದಲೇ ಅವರಿಗೆ ಕಿವಿ ಕೇಳುತ್ತಿರಲಿಲ್ಲ. ಕೈಯಲ್ಲಿ ಕೋಲನ್ನು ಹಿಡಿಯದೆ ನಡೆಯಲು ಆಗುತ್ತಿರಲಿಲ್ಲ. ಭಿಕ್ಷೆ ಬೇಡಿ ಬದುಕುತ್ತಿದ್ದರು. ಎರಡನೇ ಪ್ರಶ್ನೆ, ಶೇಷಪ್ಪನವರು ತಮ್ಮ ಆಸೆ ನೆರವೇರಿದುದರಿಂದ ಕೃತಜ್ಞತೆಯನ್ನು ಹೇಗೆ ಸಲ್ಲಿಸಿದರು? ಲೇಖಕರ ತಂದೆಯವರು ಶೇಷಪ್ಪನವರ ಆಸೆ ನೆರವೇರಲು ನೆರವು ನೀಡಿದ್ದರು. ಆ ಕೆಲಸ ಮುಗಿದ ದಿನ ಬೆಳಗ್ಗೆ ಸುಮಾರು 11 ಗಂಟೆಯ ವೇಳೆಗೆ ಶೇಷಪ್ಪನವರು ಲೇಖಕರ ತಂದೆಯವರನ್ನು ಕಾಣಲೆಂದು ಮನೆಗೆ ಬಂದರು. ಲೇಖಕರ ತಂದೆಯವರು ಮನೆಯಲ್ಲಿ ಇರಲಿಲ್ಲ. ಶೇಷಪ್ಪನವರು ತಂದಿದ್ದ ತಾಮ್ರದ ಪಂಚಪಾತ್ರೆ, ಉದ್ಧರಣೆ, ಒಂದು ಬಾಳೆಹಣ್ಣು, 2 ಸೇವಂತಿಗೆ ಹೂವು, ಒಂದು ಅನಂತವಸ್ತ್ರ ಇವುಗಳನ್ನು ಲೇಖಕರ ಸೋದರತ್ತೆಯವರಿಗೆ ಕೊಟ್ಟು, ಇವುಗಳನ್ನು ಯಜಮಾನರಿಗೆ ಕೊಡಿ, ನಾನು ಉದ್ದೇಶಿಸಿದಂತೆ ಕೆಲಸ ಆಯಿತು, ಯಜಮಾನರ ಸಹಾಯವಿಲ್ಲದಿದ್ದರೆ ಇದು ಆಗುತ್ತಿರಲಿಲ್ಲ, ಈಗ ನನಗೆ ನಿಶ್ಚಿಂತೆ, ಇನ್ನೊಮ್ಮೆ ಬಂದು ಯಜಮಾನರಿಗೆ ಸಾಷ್ಟಾಂಗ ಬೀಳುತ್ತೇನೆ ಎಂದು ಶೇಷಪ್ಪನವರು ತಮ್ಮ ಆಸೆ ನೆರವೇರಿದ್ದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಮೂರನೇದ್ದು, ಶೇಷಪ್ಪನವರ ಆಸೆಯನ್ನು ಗಮನಿಸಿದ ಲೇಖಕರಿಗೆ ಬಾಲ್ಯದಲ್ಲಿ ಅನಿಸಿದ್ದೇನು? ಈ ಮುದುಕ ಯಾಚನೆಯಿಂದ ಜನರಿಗೆ ತೊಂದರೆಗೀಡು ಮಾಡಿ ಮರ ನೆಟ್ಟು ಜಗುಲಿ ಕಟ್ಟಿಸದೆ ಹೋಗಿದ್ದರೆ ಯಾರು ಅಳುತ್ತಿದ್ದರು ಎಂದು ಶೇಷಪ್ಪನವರ ಆಸೆಯನ್ನು ಗಮನಿಸಿದ ಲೇಖಕರಿಗೆ ಬಾಲ್ಯದಲ್ಲಿ ಅನಿಸಿತ್ತು. ನಾಲ್ಕನೇದು, ಅಶ್ವತ್ಥಕಟ್ಟೆ ಜನರಿಗೆ ಹೇಗೆ ಉಪಯುಕ್ತವಾಗಿದೆ? ಹಳ್ಳಿಯ ಸಾರ್ವಜನಿಕ ಸಮಾರಂಭಗಳನ್ನು ನಡೆಸಲು ಪಂಚಾಯಿತಿಗಳಿಗೆ ಅದು ಛಾವಣಿಯಂತಾಗಿದೆ. ಮದುವೆ ಮುಂಜಿಗಳಿಗೆ ಕಲ್ಯಾಣ ಮಂಟಪವಾದರೆ ಯಾತ್ರಾರ್ಥಿಗಳಿಗೆ ಉಳಿಯುವ ಛತ್ರವಾಗಿದೆ. ಮಕ್ಕಳ ಆಟ ಓಟ ಪಾಠಗಳಿಗೆ ಹಿರಿಯರ ಗಾಳಿ ಸೇವನೆ ಹಾಗೂ ವಿಚಾರ ವಿನಿಮಯಗಳಿಗೆ ಉಳಿದವರ ಬೀದಿ ಮಾತು, ಕಾಡು ಹರಟೆ, ಕೀಟಲೆ ಕೋಟಲೆಗಳಿಗೆ ಅಶ್ವತ್ಥಕಟ್ಟೆ ಆಶ್ರಯ ಸ್ಥಾನವಾಗಿದೆ. ಐದನೇದು, ಲೇಖಕರು ಶೇಷಪ್ಪನವರಿಗೆ ಕೃತಜ್ಞತೆ ಅರ್ಪಿಸಿದ್ದು ಏಕೆ? ಶೇಷಪ್ಪನವರು 75ರಿಂದ 80 ವರ್ಷ ವಯಸ್ಸಿನ ಕೃಶದೇಹದ ವೃದ್ಧರು. ದೃಷ್ಟಿ ಮಂದವಾಗಿತ್ತು, ಕಿವುಡರಾಗಿದ್ದರು, ಭಿಕ್ಷೆ ಬೇಡಿ ಜೀವಿಸುತ್ತಿದ್ದರು. ಇಂಥವರು ಅಶ್ವತ್ಥ ಪ್ರತಿಷ್ಠೆ ಆ ಮರಕ್ಕೊಂದು ಕಟ್ಟೆ ಕಟ್ಟಿಸಬೇಕೆಂದು ಉತ್ಕಟ ಆಸೆ ಹೊಂದಿದ್ದರು. ಅದಕ್ಕೆ ಅನೇಕ ಅಡೆತಡೆಗಳು ಬಂದರೂ ಹಠ ಹಿಡಿದು ಆ ಕಾರ್ಯವನ್ನು ಮುಗಿಸಿದರು. ಅವರು ಸ್ವಾರ್ಥಕ್ಕಾಗಿ ಈ ಕೆಲಸವನ್ನು ಮಾಡಲಿಲ್ಲ. ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಕೆಲಸವನ್ನು ಮಾಡಿದ ಮಹಾನುಭಾವರು ಅವರು ಎಂದು ಲೇಖಕರು ಶೇಷಪ್ಪನವರಿಗೆ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ.
ಈ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇದು, ಶೇಷಪ್ಪನವರ ವ್ಯಕ್ತಿತ್ವದ ವಿಶೇಷತೆಗಳೇನು? ಶೇಷಪ್ಪನವರಿಗೆ ಸುಮಾರು 75ರಿಂದ 80 ವರ್ಷ ವಯಸ್ಸಾಗಿತ್ತು. ಅವರದು ಬಡಕಲು ಶರೀರ, ಕುಳಿ ಬಿದ್ದ ಕಣ್ಣು, ಸರಿಯಾಗಿ ಕಾಣದ ದೃಷ್ಟಿ, ಕೇಳದ ಕಿವಿ, ಊರುಗೋಲಿನ ನೆರವಿನಿಂದ ಓಡಾಡುವ ಸ್ಥಿತಿ, ದಿನವೂ ಭಿಕ್ಷೆ ಬೇಡಿ ಜೀವನ. ಇಳಿ ವಯಸ್ಸಿನಲ್ಲಿ ಅವರನ್ನು ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಅವರಿಗೆ ಅಶ್ವತ್ಥ ಪ್ರತಿಷ್ಠೆ ಮಾಡಿ ಕಟ್ಟೆ ಕಟ್ಟಿಸಬೇಕೆಂಬ ಆಸೆ. ತಾನು ಸಾಯುವುದರೊಳಗಾಗಿ ಅದನ್ನು ನೆರವೇರಿಸಬೇಕೆಂಬ ಬಯಕೆ ಅವರಿಗಿತ್ತು. ಅದಕ್ಕಿದ್ದ ಅಡ್ಡಿ ಆತಂಕಗಳನ್ನು ಲೇಖಕರ ತಂದೆಯವರ ಸಹಾಯದಿಂದ ನೆರವೇರಿಸಿಕೊಂಡರು. ತಮಗೆ ನೆರವಿತ್ತ ಲೇಖಕರ ತಂದೆಯವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಭಿಕ್ಷೆ ಬೇಡಿ ಅಡುಗೆ ಮಾಡಿ 4 ಜನರಿಗೆ ಊಟ ಹಾಕಿದ ನಂತರವೇ ತಾವು ಆಹಾರ ಸೇವಿಸುವುದು ಎನ್ನುವ ದೃಢಚಿತ್ತ ಶೇಷಪ್ಪನವರದಾಗಿತ್ತು. ಲೇಖಕರ ದೃಷ್ಟಿಯಲ್ಲಿ ಅವರೊಬ್ಬ ಮಹಾನುಭಾವರೆನಿಸಿದ್ದಾರೆ. ಎರಡನೇದು, ಶೇಷಪ್ಪನವರಿಗೂ ಲೇಖಕರ ಸೋದರತ್ತೆಗೂ ಯಾವ ರೀತಿಯ ಸಂಭಾಷಣೆ ನಡೆಯಿತು? ಶೇಷಪ್ಪನವರು ತಾವು ಮಾಡಲು ಬಯಸಿದ್ದ ಅಶ್ವತ್ಥ ವೃಕ್ಷದ ಪ್ರತಿಷ್ಠಾಪನೆಯ ಕಾರ್ಯವನ್ನು ಮುಗಿಸಿದರು. ಕೆಲವು ವಸ್ತುಗಳೊಂದಿಗೆ ಲೇಖಕರ ತಂದೆಯವರ ಮನೆಗೆ ಬಂದರು. ಅವರು ಮನೆಯಲ್ಲಿರಲಿಲ್ಲ. ತಾವು ತಂದ ವಸ್ತುಗಳನ್ನು ಲೇಖಕರ ಸೋದರತ್ತೆಯವರ ಕೈಯಲ್ಲಿರಿಸಿ ಅವುಗಳನ್ನು ಯಜಮಾನರಿಗೆ ತಲುಪಿಸಿ, ನಾನು ಉದ್ದೇಶಿಸಿದ ಕಾರ್ಯ ನೆರವೇರಿತು, ನನ್ನ ಋಣ ತೀರಿತು. ಯಜಮಾನರ ನೆರವಿಲ್ಲದಿದ್ದರೆ ನನಗೆ ಈ ಕೆಲಸ ಮಾಡಲಾಗುತ್ತಿರಲಿಲ್ಲ. ಈಗ ನಿಶ್ಚಿಂತೆಯಾಗಿದೆ. ಯಾವ ಭಯವೂ ಇಲ್ಲದೆ ಮಂದವನ್ನು ಎದುರು ನೋಡುತ್ತಿದ್ದೇನೆ. ಯಾವ ಭಯವೂ ಇಲ್ಲದೆ ಮುಂದನ್ನು ಎದುರು ನೋಡುತ್ತಿದ್ದೇನೆ. ಇನ್ನೊಮ್ಮೆ ಬಂದು ಯಜಮಾನರಿಗೆ ಸಾಷ್ಟಾಂಗ ಬೀಳುತ್ತೇನೆ ಎಂದು ಹೇಳಿದರು. ಆಗ ಲೇಖಕರ ಸೋದರತ್ತೆ ಸ್ವಲ್ಪ ಹಾಲನ್ನು ಕುಡಿದು ಹೋಗಿ ಎಂದು ಕೇಳಿಕೊಂಡಾಗ, ಇಲ್ಲಮ್ಮ, 4 ಜನಕ್ಕೆ ಭೋಜನ ಬಡಿಸಬೇಕು, ಅದಾದ ಅನಂತರವೇ ನನ್ನದು. ನಾಲ್ಕೈದು ಮನೆಗಳಲ್ಲಿ 4-5 ಮನೆಗಳಲ್ಲಿ ಭಿಕ್ಷೆ ಬೇಡಿ ಅಡುಗೆ ಮಾಡಬೇಕು, ಊಟಕ್ಕೆ ಬರುವವರನ್ನು ಕಾಯಿಸಬಾರದು ಎಂದು ಶೇಷಪ್ಪನವರು ಉತ್ತರಿಸಿದರು. ಅಕ್ಕಿ, ಬೇಳೆ ಸಾಮಗ್ರಿಗಳನ್ನು ನಮ್ಮ ಮನೆಯಿಂದಲೇ ಕೊಡುತ್ತೇನೆ ಎಂದು ಲೇಖಕರ ಸೋದರತ್ತೆ ತಿಳಿಸಿದರು. ಆಗ ಶೇಷಪ್ಪ, ಬೇಡಮ್ಮ, 4 ಬಾಗಿಲಲ್ಲಿ ನಿಂತು ಯಾಚಿಸುವುದು ಅಭ್ಯಾಸವಾಗಿದೆ, ಇಂದೇಕೆ ಅದನ್ನು ತಪ್ಪಿಸಲಿ ಎಂದು ಅಲ್ಲಿಂದ ಹೊರಟು ಹೋದರು. ಈ ಮೇನ್ ಸಂದರ್ಭದೊಡನೆ ಸ್ವಾರಸ್ಯವನ್ನು ವಿವರಿಸಿ.
ಸಂದರ್ಭ ಯಾವುದಿದ್ರದ್ದು? ಒಂದೇದು, ಇವುಗಳನ್ನು ಯಜಮಾನರಿಗೆ ತಲುಪಿಸಿಬಿಡಿ. BGL ಸ್ವಾಮಿಯವರ ಹಸಿರು ಹೊನ್ನು ಕೃತಿಯಿಂದ ಆಯ್ದ ಅರಳಿಕಟ್ಟೆ ಎಂಬ ಪಾಠದಿಂದ ಈ ಸಾಲನ್ನು ಆಯಲಾಗಿದೆ. ಲೇಖಕರ ಸೋದರತ್ತೆಗೆ ಶೇಷಪ್ಪ ಹೀಗೆ ಹೇಳುತ್ತಾರೆ. ಇದು ಯಾರ್ಯಾರಿಗೆ ಹೇಳ್ತಾರೆ ಅಂತ ಬರೀಬೇಕು. ನೆಕ್ಸ್ಟ್, ಶೇಷಪ್ಪ ಆಶಿಸಿದಂತೆ ಅಶ್ವತ್ಥ ವೃಕ್ಷದ ಪ್ರತಿಷ್ಠೆಯನ್ನು ಮುಗಿಸಿ ಲೇಖಕರ ಮನೆಗೆ ಕೆಲವು ವಸ್ತುಗಳೊಡನೆ ಬರುತ್ತಾರೆ. ಅಲ್ಲಿ ಲೇಖಕರ ತಂದೆ ಇರುವುದಿಲ್ಲ. ಆಗ ಲೇಖಕರ ಸೋದರತ್ತೆಗೆ ಆ ವಸ್ತುಗಳನ್ನು ಕೊಟ್ಟು ಅವನ್ನು ಯಜಮಾನರಿಗೆ ಒಪ್ಪಿಸುವಂತೆ ಕೇಳಿಕೊಳ್ಳುತ್ತಾರೆ. ಇದು ಏನಿದು ಸಂದರ್ಭ. ಯಜಮಾನರ ಸಹಾಯವಿಲ್ಲದಿದ್ದರೆ ತಾನು ನಿಶ್ಚಯಿಸಿದ ಕೆಲಸವಾಗುತ್ತಿರಲಿಲ್ಲ, ತಾನು ಋಣದೊಂದಿಗೆ ಸಾಯಬೇಕಾಗುತ್ತಿತ್ತು. ಈಗ ಕಾರ್ಯ ಸಾಧನೆಯಾಗಿದೆ, ತನಗೀಗ ನಿಶ್ಚಿಂತೆ. ತನಗೆ ನೆರವು ನೀಡಿದವರಿಗೆ ತಾನು ಕೃತಜ್ಞನಾಗಿದ್ದೇನೆ ಎನ್ನುವುದನ್ನು ಶೇಷಪ್ಪ ತಮ್ಮ ವರ್ತನೆ ಮತ್ತು ಮಾತುಗಳ ಮೂಲಕ ವ್ಯಕ್ತಪಡಿಸಿದ್ದಾರೆ. ಇದು ಸ್ವಾರಸ್ಯ. ಸ್ವಾರಸ್ಯ ಏನಂದ್ರೆ, ತನಗೆ ನೆರವಾದವರಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಲಿಕ್ಕೆ ಮಾತುಗಳ ಮೂಲಕ, ಅವರ ವರ್ತನೆಯ ಮೂಲಕ ತಮ್ಮ ಕೈಲಿ ಎಷ್ಟಾಗ್ತದಷ್ಟು ಅವರಿಗೆ ಹಣ್ಣು ಗಿಣ್ಣು ತಂದುಕೊಟ್ಟು ಕೃತಜ್ಞತೆಯನ್ನು ಅರ್ಪಿಸ್ಲಿಕ್ಕತ್ತಾರ ಅನ್ನೋದು ಈ ವಾಕ್ಯದ್ದು ಸ್ವಾರಸ್ಯ. ಎರಡನೇದು, ಒಂದಿಷ್ಟು ಹಾಲು ಕುಡಿದು ಹೋಗಬೇಕು. ಇದ್ರೊಳಗೇನದ, ಇದು ಯಾವ ಪಾಠದಿಂದ ಆಯ್ಲಾಗಿದೆ ಹೇಳ್ಬೇಕು. BGL ಸ್ವಾಮಿಯವರ ಕೃತಿ ಹಸುರು ಹೊನ್ನುವಿನಿಂದ ಆಯ್ದ ಅರಳಿಕಟ್ಟೆ ಎಂಬ ಪಾಠದಿಂದ ಈ ಸಾಲನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಲೇಖಕರ ಸೋದರತ್ತೆಯವರು ಶೇಷಪ್ಪನವರಿಗೆ ಹೀಗೆ ಹೇಳಿದ್ದಾರೆ. ಅಶ್ವತ್ಥ ಪ್ರತಿಷ್ಠೆಯನ್ನು ಮುಗಿಸಿದ ಶೇಷಪ್ಪ ಕೆಲವು ವಸ್ತುಗಳೊಡನೆ ಲೇಖಕರ ಮನೆಗೆ ಬರುತ್ತಾರೆ. ಆಗ ಅಲ್ಲಿ ಲೇಖಕರ ತಂದೆಯವರು ಇರುವುದಿಲ್ಲ. ಶೇಷಪ್ಪ ತಾನು ತಂದ ವಸ್ತುಗಳನ್ನು ಲೇಖಕರ ಸೋದರತ್ತೆಯವರ ಕೈಗೆ ಕೊಟ್ಟು ಯಜಮಾನರಿಗೆ ಒಪ್ಪಿಸುವಂತೆ ಕೇಳಿಕೊಂಡು ಕೃತಜ್ಞತೆಗಳನ್ನು ಸಲ್ಲಿಸಿ ಅಲ್ಲಿಂದ ಹೊರಡಲು ಸಿದ್ಧರಾಗುತ್ತಾರೆ. ಆಗ ಆ ಸಂದರ್ಭದೊಳಗೆ ಲೇಖಕರ ಸೋದರತ್ತೆ ಶೇಷಪ್ಪನವರಿಗೆ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಆಯ್ತು. ಮನೆಗೆ ಬಂದವರನ್ನು ಆದರಿಸುವ, ಉಪಚರಿಸುವ ಮನೋಭಾವವನ್ನು ಇಲ್ಲಿ ಕಾಣಬಹುದು. ನಮ್ಮ ದೇಶದ ಸಂಸ್ಕೃತಿಯನ್ನು ಕಾಣಬಹುದು. ಇದೇ ಇದ್ರದ್ದು ಸ್ವಾರಸ್ಯ. ಮೂರನೇದು, ಅಕ್ಕಿ ಬೇಳೆ ಸಾಮಗ್ರಿಗಳನ್ನು ನಮ್ಮ ಮನೆಯಿಂದಲೇ ಕೊಡುತ್ತೇನೆ. ಫಸ್ಟ್ ಏನ್ ಬರಿಬೇಕು? ಇದು ಯಾವ ಪಾಠದಿಂದ ಆಯ್ಸಲಾಗಿದೆ? BGL ಸ್ವಾಮಿಯವರು ಬರೆದ ಹಸುರು ಹೊನ್ನು ಪುಸ್ತಕದ ಭಾಗವಾದ ಅರಳಿಕಟ್ಟೆ ಎಂಬ ಪಾಠದಿಂದ ಈ ವಾಕ್ಯವನ್ನು ಎತ್ತಿಕೊಳ್ಳಲಾಗಿದೆ. ಯಾರ್ಯಾರಿಗೆ ಹೇಳ್ತಾರೆ ನೆಕ್ಸ್ಟ್? ಲೇಖಕರ ಸೋದರತ್ತೆಯವರು ಶೇಷಪ್ಪನವರಿಗೆ ಹೇಳಿದ ಮಾತುಗಳಿವೆ. ನೆಕ್ಸ್ಟ್ ಸಂದರ್ಭ, ಲೇಖಕರ ಸೋದರತ್ತೆಯವರು ಶೇಷಪ್ಪನವರಿಗೆ ಒಂದಿಷ್ಟು ಹಾಲು ಕುಡಿದು ಹೋಗಿ ಅಂದಾಗ 4 ಜನರಿಗೆ ಊಟ ಹಾಕಿದ ನಂತರವೇ ತಾವು ಆಹಾರ ಸೇವಿಸುವುದು. ಈಗ ನಾಲ್ಕಾರು ಮನೆಗಳಲ್ಲಿ ಭಿಕ್ಷೆ ಬೇಡಿ ಅಡುಗೆ ಮಾಡಿ ಊಟ ಹಾಕಬೇಕು, ಹಸಿದು ಬಂದವರನ್ನು ಕಾಯಿಸಬಾರದು ಎನ್ನುತ್ತಾರೆ. ಆಗ ಲೇಖಕರ ಸೋದರತ್ತೆಯವರು ಭಿಕ್ಷೆ ಬೇಡುವುದೇಕೆ, ಅಡುಗೆಗೆ ಬೇಕಾದ ಸಾಮಗ್ರಿಗಳನ್ನು ನಮ್ಮ ಮನೆಯಿಂದಲೇ ಕೊಡುತ್ತೇನೆ ಎನ್ನುತ್ತಾರೆ. ಯಾವ ಸಂದರ್ಭದಾಗ ಹೇಳಿದ್ರು ಅನ್ನೋದಿದು ಸ್ವಾರಸ್ಯ ಏನದ ಇದ್ರೊಳಗಿದ್ದು? ಇದ್ರೊಳಗ ಔದಾರ್ಯ ಮತ್ತು ಸ್ತ್ರೀಯರಿಗೆ ಇದ್ದ ಸ್ವಾತಂತ್ರ್ಯ ಇಲ್ಲಿ ವ್ಯಕ್ತವಾಗಿದೆ.
ನಾಲ್ಕನೇದು, ಅಶ್ವತ್ಥ ಬರಿಯ ಮರವಲ್ಲ. BGL ಸ್ವಾಮಿಯವರ ಹಸುರು ಹೊನ್ನು ಗ್ರಂಥದ ಭಾಗವಾದ ಅರಳಿಕಟ್ಟೆ ಎಂಬ ಪಾಠದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಇದು ಅಶ್ವತ್ಥ ವೃಕ್ಷದ ಬಗೆಗೆ ಲೇಖಕರ ಅಭಿಪ್ರಾಯವಾಗಿದೆ. ಅಶ್ವತ್ಥ ಮರ ಮತ್ತು ಅದರ ಕಟ್ಟೆ ಜನಜೀವನದಲ್ಲಿ ಸೇರಿ ಹೋಗಿವೆ. ಸಾರ್ವಜನಿಕ ಸಮಾರಂಭಗಳಿಗೆ, ಪಂಚಾಯತಿಗಳಿಗೆ ಅದು ಆಸರೆಯಾಗಿದೆ. ಮದುವೆ ಮುಂಜಿಗಳಿಗೆ ಕಲ್ಯಾಣ ಮಂದಿರವಾದರೆ ಪ್ರವಾಸಿಗಳಿಗೆ ಛತ್ರ, ಮಕ್ಕಳಿಗೆ ಆಟಪಾಠಗಳ ಜಾಗ, ಹಿರಿಯರಿಗೆ ಗಾಳಿ ಸೇವನೆಯ ವಿಚಾರ ವಿನಿಮಯದ ಸ್ಥಳ, ಬೀದಿ ಮಾತು, ಕಾಡು ಹರಟೆ, ಕೀಟಲೆ ಕೋಟಲೆಗಳಿಗೆ ಅಶ್ವತ್ಥಕಟ್ಟೆ ನೆಲೆಯಾಗಿದೆ ಎಂದು ಲೇಖಕರು ಅರಳಿಕಟ್ಟೆಯ ಮಹತ್ವವನ್ನು ವಿವರಿಸಿದ್ದಾರೆ. ಅರಳಿಕಟ್ಟೆ ಮಹತ್ವನೇ ಇದರದ್ದು ಸ್ವಾರಸ್ಯ. ಥರ್ಡ್ ಪಿನ ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ನಿತ್ಯ, ಕಾರ್ಯ, ಸಂಸ್ಥಾ, ಸ್ಥಾನ, ರಕ್ತ, ಭಿಕ್ಷೆ. ಒಂದನೇದು ನಿತ್ಯ, ತದ್ಭವ ಇದ್ರದ್ದು ನಿತ್ಯ. ತತ್ಸಮ ಸಂಸ್ಕೃತ ಪದ ಇರ್ತದೆ, ತದ್ಭವ ಕನ್ನಡದಾಗ ಬದಲಾವಣೆ ಹೆಂಗಾಗಿರ್ತದೆ, ಬಾಯಿ ಜನರ ಆಡು ಬಾಯಿ ಒಳಗೆ ಸಿಕ್ಕ ಹಂಗಾಗಿರ್ತದೆ. ಎರಡು ಸಂಸ್ಥಾ ಸಂತೆ, ಕಾರ್ಯ ಕಜ್ಜ. ಮೂರನೇದು ಸಂಸ್ಥಾ ಸಂತೆ. ನಾಲ್ಕನೇದು ಸ್ಥಾನ ತಾಣ. ಐದನೇದು ರಕ್ತ ರಕುತ. ಆರನೇದು ಭಿಕ್ಷೆ ಬಿಕ್ಕೆ. ಆರು. ಆಮೇಲೆ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಇಳಿ, ಆಸೆ, ಕೃತಜ್ಞತೆ, ಭಾರ, ಭಯ, ನಿಶ್ಚಿಂತೆ. ಒಂದನೇದು ಇಳಿ, ಹತ್, ಏರು. ಎರಡನೇದು ಆಸೆ, ನಿರಾಸೆ. ಮೂರನೇದು ಕೃತಜ್ಞತೆ, ಕೃತಜ್ಞತೆ. ಕೃತಜ್ಞತೆ ಅಂತಂದ್ರ ನಾವು ಉಪಕಾರವನ್ನು ಸ್ಮರಿಸುವುದು. ಕೃತಜ್ಞತೆ ಅಂದ್ರ ಉಪಕಾರ ಹಿಡಿಯುವುದಿಲ್ಲ, ಅವ್ರ ಹೆಲ್ಪನ್ನು ಹಿಡಿಯುವುದಿಲ್ಲ, ಅದರ ವಿರುದ್ಧ ಪದ. ನಾಲ್ಕನೇದು ಭಾರ, ಹಗುರ. ಐದನೇದು ಭಯ, ನಿರ್ಭಯ. ಆರನೇದು ನಿಶ್ಚಿಂತ, ಚಿಂತೆ. ಇಮೇಲ್ ಕೆಳಗೆ ನೀಡಿರುವ ಪದಗಳನ್ನು ಮಾದರಿಯಂತೆ ವಿಭಿನ್ನ ಅರ್ಥಗಳಲ್ಲಿ ವಾಕ್ಯಗಳನ್ನು ರಚಿಸಿರಿ. ಮಾದರಿ: ತಂದೆ. ನಾನು ಈ ಪುಸ್ತಕಗಳನ್ನು ಅಂಗಡಿಯಿಂದ ತಂದೆ. ಇನ್ನೊಂದು ಮೀನಿಂಗ್ ಏನಾಗ್ತದ? ಫಾದರ್ ಆಗ್ತದ. ನನ್ನ ತಂದೆ ಬೆಂಗಳೂರಿಗೆ ಹೋಗಿದ್ದಾರೆ. ಇದೇ ತರಾನೇ ಬೇರೆ ಬೇರೆ ಮೀನಿಂಗ್ ಬರಂಥದ್ದು ಎರಡು ಸೆಂಟೆನ್ಸ್ ಮಾಡಬೇಕು. ಒಂದೇ ದಿನದ ತೊರೆ. ಮಳೆ ಸುರಿದಾಗ ತೊರೆಗಳು ತುಂಬಿ ಹರಿಯುತ್ತವೆ. ತೊರೆ ಅಂದ್ರೆ ಸಣ್ಣ ಹಳ್ಳ, ನೀರಿನ ಆಗರ. ವಿಭೀಷಣನು ರಾಮನ ಪಕ್ಷವನ್ನು ತೊರೆದನು. ತೊರೆದನು ಅಂದ್ರೆ ಬಿಟ್ಟು ಹೋದನು ಅಂತೂ ಆಗ್ತದೆ. ಇನ್ನೊಂದು ಎರಡನೇದು ಮಡಿ. ಸುನಾಮಿಯಿಂದ ನೂರಾರು ಜನರು ಮಡಿದರು ಅಂದ್ರೆ ನೂರಾರು ಜನರು ಸತ್ತರು ಅಂತ ಅರ್ಥ ಆಗ್ತದೆ. ಹರಿವೆ ಮಡಿಯಲ್ಲಿ ಬೀಜವನ್ನು ಹಾಕಬೇಕು.
ಅರ್ವಿಯೊಳಗೆ ಮಣ್ಣು ಹಾಕ್ತಾರ, ಮಡಿ ಅಂತಾರ ಅದಕ್ಕೆ, ಅದ್ರೊಳಗೆ ಬೀಜ ಹಾಕ್ಬೇಕು. ಇನ್ನೊಂದೇನ್ ಅರ್ಥ ಆಗ್ತದೆ ಮೂರನೇದಂದ್ರ, ಮಡಿ ಮಡಿ ಎಂದು ಅಡಿಗಡಿಗೆ ಏಕೆ ಹಾರುವೆ. ಮಡಿ ಮಾಡ್ತಾರಲ್ಲ, ಇದು ಯಾರು ಮಾಡ್ತಾರ? ಬ್ರಾಹ್ಮಣರು ಮಡಿ ಮಾಡ್ತಾರೆ, ಯಾರಿಗೂ ಮುಟ್ಬಾರ್ದು ಪೂಜೆ ಮಾಡ್ಬೇಕಾದ್ರ ಅದು ಯಾರು ದೇವಸ್ಥಾನದಾಗ ಪೂಜೆ ಮಾಡ್ತಿರ್ತಾರ ಅವ್ರು. ಅಡಿಗಡಿಗೆ ಅಂತಂದ್ರ ಮೇಲಿಂದ ಮೇಲೆ, ಏಕೆ ಹಾರುವೆ, ಹಾರುವೆ ಅಂದ್ರ ಜಂಪ್ ಮಾಡ್ಕೋತ ಹೋಗುದು. ಮೂರನೇದು ಕಳೆ. ಶಾಲೆಯಲ್ಲಿ ಪುಸ್ತಕ ಕಳೆದು ಹೋಯಿತು, ಲಾಸ್ಟ್. ಶುಕ್ಲ ಪಕ್ಷದಲ್ಲಿ ಚಂದ್ರನ ಕಳೆ ಹೆಚ್ಚುತ್ತಾ ಹೋಗುತ್ತದೆ. ಕಳೆ ಅಂದ್ರ ಒಂದು ಕ್ರಿಯಾಪದ, ವರ್ಬ್ ಆಯ್ತಿದು, ಕಳೆದು ಹೋಯಿತು. ಇಲ್ಲಿ ಚಂದ್ರನ ಕಳೆ ಅಂತಂದ್ರ ಮುಖದ ಮೇಲಿಂದು ಲುಕ್. ನಾಲ್ಕನೇದು ತಂದೆ. ನಾನು ಈ ಪುಸ್ತಕವನ್ನು ಅಂಗಡಿಯಿಂದ ತಂದೆ. ತಂದೆ ಅಂದ್ರೇನು? ತಗೊಂಬರೋದು. ನನ್ನ ತಂದೆ ಬೆಂಗಳೂರಿಗೆ ಹೋಗಿದ್ದಾರೆ. ನನ್ನ ತಂದೆ ಅಂದ್ರೆ ಫಾದರ್. ಐದನೇದು ಮುಗಿ. ನಿನ್ನೆಗೆ ಪರೀಕ್ಷೆ ಮುಗಿಯಿತು. ನಿನ್ನೆಗೆ ಪರೀಕ್ಷೆ ಮುಗಿಯಿತು ಅಂದ್ರೆ ಫಿನಿಶ್ ಅನ್ನಂಗ. ಇನ್ನೊಂದು ಮುಗಿ ಅಂದ್ರೆ ಏನಾಗ್ತದ? ಹಿರಿಯರಿಗೆ ಕೈ ಮುಗಿ. ಕೈ ಮುಗಿ ಅಂತಂದ್ರೆ ನಮಸ್ಕಾರ ಮಾಡುವುದು. ಈ ಮೇನ್ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಮನೆಗೊಬ್ಬ, ಮನೆಗೆ ಪ್ಲಸ್ ಒಬ್ಬ. ಇಲ್ಲಿ ಗೆ ಒಳಗಿಂದ ಎ ಹೋಗ್ತದ, ಓ ಬರೋದಕ್ಕೆ ಎ ಹೋಗೋದ್ರಿಂದ ಇಲ್ಲಿ ಲೋಪಸಂಧಿ ಆಗ್ತದ. ಕವಿ ಅಂತು, ಕವಿ ಪ್ಲಸ್ ಅಂತು, ಇದು ಯ ಆಗಮ ಆಗ್ತದೆ ಇಲ್ಲಿ, ಅದಕ್ಕೆ ಇದು ಆಗಮ ಸಂಧಿ. ಭಿಕ್ಷೆಯಿಂದ, ಭಿಕ್ಷೆ ಪ್ಲಸ್ ಇಂದ, ಯ ಆಗಮ ಆಗ್ತದ, ಆಗಮ ಸಂಧಿ. ಮರಕ್ಕೊಂದು, ಮರಕ್ಕೆ ಪ್ಲಸ್ ಒಂದು, ಮರಕ್ಕೊಂದು, ಲೋಪಸಂಧಿ. ಯಾಕಂದ್ರೆ ಕೆ ಎ ಹೋಗ್ಬಿಡ್ತದೆ ಇದ್ರೊಳಗಿಂದ, ಓ ಬಂದ್ಬಿಡ್ತದೆ, ಇದು ಲೋಪಸಂಧಿ. ಐದನೇದು ಇದೇಕೆ, ಇದು ಪ್ಲಸ್ ಏಕೆ ಲೋಪಸಂಧಿ. ಯಾಕಂದ್ರೆ ಉ ಹೋಗ್ತದೆ, ಇದೇಕೆ ಆಗ್ಬಿಡ್ತದೆ, ಲೋಪಸಂಧಿ ಆಗ್ತದೆ. ಫೋರ್ತ್ ಮೀನ್ಸ್ ಸೈದ್ಧಾಂತಿಕ ವ್ಯಾಕರಣ. ದೇಶೀಯ ಅನ್ಯ ದೇಶೀಯ ಪದಗಳು. ಒಂದು ಭಾಷೆ ಜನರು ಬೇರೊಂದು ಭಾಷೆಯ ಜನರೊಂದಿಗೆ ವ್ಯವಹರಿಸಿದಾಗ ಅವರು ಬಳಸುವ ಭಾಷೆಯ ಶಬ್ದಗಳು ಸಹ ಪರಸ್ಪರ ವರ್ಗಾವಣೆಯಾಗುತ್ತವೆ. ಹೀಗೆ ಒಂದು ಭಾಷೆಯಲ್ಲಿ ಹಲವು ಭಾಷೆಯ ಶಬ್ದಗಳು ಸೇರಬಹುದು. ನಮ್ಮ ಕನ್ನಡ ಭಾಷೆಯಲ್ಲಿ ಸಂಸ್ಕೃತ, ಇಂಗ್ಲಿಷ್, ಹಿಂದಿ, ಪೋರ್ಚುಗೀಸ್, ಪಾರ್ಸಿ, ಉರ್ದು, ಪ್ರಾಕೃತ ಇತ್ಯಾದಿ ಭಾಷೆಗಳ ಶಬ್ದಗಳು ಆಯಾ ಕಾಲದ ಜನರ ಸಂಪರ್ಕದೊಂದಿಗೆ ಬೆರೆತುಕೊಂಡಿವೆ. ಕೆಳಗಿನ ಉದಾಹರಣೆಗಳನ್ನು ಗಮನಿಸಿ. ಮೋಟಾರುಗಳಲ್ಲಿ ಜಬರ್ದಸ್ತಿನಿಂದ ಓಡಾಡುವುದೇ ಜೀವನದ ಮುಖ್ಯ ಗುರಿಯಲ್ಲವೆಂದು ನಾವು ತಿಳಿಯಬೇಕು. ಈ ವಾಕ್ಯದಲ್ಲಿ ಒಂದನೆಯದ್ದು ಮೋಟಾರು ಕನ್ನಡ ಪದ ಅಲ್ಲ, ಇಂಗ್ಲಿಷ್ ಭಾಷೆಯಿಂದ ಬಂದದ್ದು. ಇದಕ್ಕೆ ಅಲ್ಟರ್ನೇಟ್ ವರ್ಡ್ ಕನ್ನಡದೊಳಗೆ ಇಲ್ಲ, ಮೋಟಾರು ಅಂತ ಬಳಸ್ತಾರೆ. ಮೋಟಾರ್ ಇರೋದು ಮೋಟಾರು ಅಂತಾರೆ ಕನ್ನಡದೊಳಗೆ. ಇದು ಇಂಗ್ಲಿಷ್ ಭಾಷೆಯಿಂದ ಬಂದ ಪದ. ಜಬರ್ದಸ್ತ್ ಇದು ಹಿಂದಿಯಿಂದ ಬಂದಂಥದ್ದು, ಹಿಂದಿ ಭಾಷೆಯ ಶಬ್ದ. ಜೀವನ ಮುಖ್ಯ, ಇದೆಲ್ಲ ಸಂಸ್ಕೃತ ಭಾಷೆಯ ಶಬ್ದಗಳು. ಓಡಾಡು ಗುರಿ ನಾವು ತಿಳಿಯಬೇಕು, ಕನ್ನಡ ಭಾಷೆಯ ಶಬ್ದಗಳು.
ಹೀಗೆ ನಾವು ಮಾತನಾಡುವ ಕನ್ನಡ ಭಾಷೆಯಲ್ಲಿ ಬೇರೆ ಬೇರೆ ಭಾಷೆಯ ಪದಗಳು ಬೆರೆತು ಅವುಗಳಲ್ಲಿ ಕನ್ನಡದ ಪದಗಳು ಯಾವುವು, ಬೇರೆ ಭಾಷೆಯ ಪದಗಳು ಯಾವುವು ಎಂಬುದನ್ನು ಗುರುತಿಸುವುದಕ್ಕೆ ಸಾಧ್ಯವಾಗದಷ್ಟು ಚಿರಪರಿಚಿತವಾಗಿವೆ. ಭಾಷೆಯ ತಿಳುವಳಿಕೆಯ ದೃಷ್ಟಿಯಿಂದ ಅಚ್ಚಗನ್ನಡ ಶಬ್ದಗಳನ್ನು ದೇಶೀಯ ಶಬ್ದಗಳು ಎನ್ನುತ್ತೇವೆ. ಉಳಿದವುಗಳನ್ನು ಅನ್ಯ ದೇಶೀಯ ಶಬ್ದಗಳು ಎನ್ನುತ್ತೇವೆ. ದೇಶೀಯ ಶಬ್ದಗಳು ಯಾವ್ಯಾವು? ಸ್ವಲ್ಪ ಎಕ್ಸಾಂಪಲ್ ಕೊಟ್ಟರಲ್ಲಿ. ಕನ್ನಡ ಭಾಷೆಯ ಮೂಲ ಶಬ್ದಗಳನ್ನು ಅಥವಾ ಅಚ್ಚಗನ್ನಡದ ಶಬ್ದಗಳನ್ನು ದೇಶೀಯ ಶಬ್ದಗಳು ಎನ್ನುತ್ತೇವೆ. ಉದಾಹರಣೆ: ಮನೆ, ಹೊಲ, ಮರ, ಗದ್ದೆ, ಆಳು, ಗಿಡ, ತೆಂಕಣ, ಬಡಗಣ, ಮೂಡಣ, ನೇಸರು, ಕಲ್ಲು, ಕಡಿಮೆ, ಹೆಚ್ಚು, ನೀರು, ತಿನ್ನು, ಸಣ್ಣ, ದೊಡ್ಡ, ಸಾರು, ಬೆಣ್ಣೆ, ಮಜ್ಜಿಗೆ, ಹಾಲು, ಮೊಸರು, ತುಪ್ಪ, ಬಾಯಿ, ಕಿವಿ, ಮೂಗು, ಕಾಡು ಇತ್ಯಾದಿಗಳು. ಅನ್ಯದೇಶೀಯ ಶಬ್ದಗಳು ಮರಾಠಿ, ಅರಬ್ಬಿ, ಫಾರ್ಸಿ, ಪೋರ್ಚುಗೀಸ್, ಸಂಸ್ಕೃತ್, ಇಂಗ್ಲಿಷ್ ಮುಂತಾದ ಭಾಷೆಗಳಿಂದ ಕನ್ನಡಕ್ಕೆ ಬಂದಿರುವ ಶಬ್ದಗಳನ್ನು ಅನ್ಯದೇಶ ಶಬ್ದಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಸಂಸ್ಕೃತ ಭಾಷೆಯಿಂದ ಬಂದ ಶಬ್ದಗಳು ಭೂಮಿ, ಪೃಥ್ವಿ, ರಾತ್ರಿ, ದಿವಸ, ರಾಮ, ಲಕ್ಷ್ಮಣ, ಪುರಾಣ, ಶಿರ, ಹಸ್ತ, ಪಾದ, ನೇತ್ರ, ಸ್ವರ್ಗ, ಔಷಧ, ಶತ್ರು, ಮಿತ್ರ, ರಾಶಿ, ಅರಣ್ಯ, ಯುದ್ಧ, ಲೇಖನ, ಗ್ರಂಥ, ವಾಕ್ಯ ಇತ್ಯಾದಿಗಳು. ಆಮೇಲೆ ಹಿಂದಿ ಭಾಷೆಯಿಂದ ಬಂದ ಶಬ್ದಗಳು ಅರ್ಜಿ, ಕಚೇರಿ, ಕಾರ್ಖಾನೆ, ಚುನಾವಣೆ, ಕಾನೂನು, ಗುಲಾಂ, ರಸ್ತೆ, ಕಾಗದ, ಸಲಾಮು, ದರ್ಬಾರು, ಬಂದೂಕ್, ಮಹಲ್, ದವಾಖಾನೆ, ಅಸಲಿ, ನಕಲಿ, ಕುರ್ಚಿ ಇತ್ಯಾದಿ. ಇಂಗ್ಲಿಷ್ ಭಾಷೆಯಿಂದ ಬಂದ ಶಬ್ದಗಳು road, rail, bank, royal, police, college, school, hotel, scooter, petrol, book, notes, page, coffee, tea, electric, circle ಇತ್ಯಾದಿಗಳು. ಈ ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದಗಳು ಅಲಮಾರು, ಸಾಬೂನು, ಪಾದ್ರಿ, ಮೇಜು ಇತ್ಯಾದಿಗಳು. Please subscribe my channel, hit the bell icon and save the playlist. Thank you very much. Bye bye.